Welcome to fact Kannada. ಇಲ್ಲಿ ಕ್ರಯೋನ್ಸ್ ಇದೆ ನೋಡಿ. ಇಲ್ಲಿ ಕ್ರಯೋನ್ಸ್ಗಳು 64 ಅಂತ ಕೊಟ್ಟಿದ್ದಾರೆ. ಇದನ್ನು ನೋಡಿ ಒಬ್ಬರು ಕ್ರಯೋನ್ಸನ್ನು ತೊಗೊಂಡೋಗ್ತಾರೆ. ತೊಗೊಂಡೋಗಿ ಮನೇಲಿ ಅದನ್ನು ಓಪನ್ ಮಾಡಿ ನೋಡಿದಾಗ ಅದು ಎಲ್ಲ ಒಂದೇ ಕಲರ್ ಆಗಿರುತ್ತೆ. ಇದು ಏನಾದರೂ ಅವ್ರಿಗೆ ಮಿಸ್ಸಾಗಿರೋದೋ ಅಲ್ಲ ಬೇಕು ಬೇಕು ಅಂತ ಆಗಿರೋದೋ ಗೊತ್ತಿಲ್ಲ. ನಿಮಗೂ ಈ ಥರ ಆಗಿದೆಯಾ? ಇಲ್ಲಿ ನೋಡಿ, ನಾವೆಲ್ಲ ಈ ಪೆನ್ಗಳನ್ನ ಯೂಸ್ ಮಾಡ್ತಾ ಇರ್ತೀವಿ ಅಲ್ವಾ? ಫುಲ್ ಬೇರೆ ಬೇರೆ ಕಲರ್ದಲ್ಲಿರೋ ಈ ಪೆನ್ಗಳನ್ನು ಇದನ್ನು ತೊಗೊಂಡೋಗಿ ಹ್ಯಾಂಡ್ ರೈಟಿಂಗ್ ಬರೆದು ನೋಡಿದಾಗ ಎಲ್ಲ ಒಂದೇ ಕಲರ್ ಆಗಿತ್ತು. ಸೇವಿಂಗ್ ಸೆಟ್ ಇದು ಬರುತ್ತೆ ನೋಡಿ. ಇದರಲ್ಲಿ ತುಂಬಾ ಬ್ಲೇಡನ್ನು ಇಡ್ಬೋದು. ಇನ್ನೂ ನೋಡಿ ಅಲ್ಲಿ ಖಾಲಿಯಾಗಿದೆಯಲ್ಲ, ಇನ್ನೂ 3 ಬ್ಲೇಡ್ಗಳನ್ನ ಇಡ್ಬೋದು. ಆದರೆ ಅವ್ರು ಇಟ್ಟಿಲ್ಲ, ಅದೇ ಥರ ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ. ಇದೇ ಥರ ಮೋಸ ಮಾಡ್ತಾ ಇರ್ತಾರೆ ಎಲ್ರಿಗೂ. ಮತ್ತು ಲಿಪ್ ಬಾಮ್ ನೋಡಿ ಎಷ್ಟು ದೊಡ್ಡದಾಗಿದೆ ಲಿಪ್ ಬಾಮ್. ಆದರೆ ಇದನ್ನು ಓಪನ್ ಮಾಡಿ ನೋಡಿದಾಗ ನೋಡಿ ಇರೋದಿಷ್ಟೇ ಚಿಕ್ಕ ಲಿಪ್ ಬಾಮ್. ಇದೇ ಥರ ನಿಮಗೂ ಆಗಿದೆಯಾ? ಇಲ್ಲಿ ನೋಡಿ, ನಾವು ಏನು ಸೆಟ್ ಮಾಡಬೇಕಾದ್ರೂ ಇದರಲ್ಲಿ ಇಂಥ ದೊಡ್ಡ ಬಾಕ್ಸಲ್ಲಿ ಸೆಟ್ ಮಾಡ್ತಾರೆ. ಈ ಚಾಕ್ಲೇಟ್ ನೋಡಿ ಅಷ್ಟು ದೊಡ್ಡ ಡಬ್ಬದಲ್ಲಿ ಚಾಕ್ಲೇಟನ್ನು ಇಟ್ಟಿದ್ದಾರೆ. ಆದರೆ ಇದನ್ನು ಓಪನ್ ಮಾಡಿ ನೋಡಿದಾಗ ಒಂದು ಉಂಡೆ, ಒಂದು ಲಡ್ಡು ಉಂಡೆ ಥರ ಇದೆ. ಆ ಬಾಕ್ಸ್ಗೂ ಮತ್ತು ಇರೋ ಚಾಕ್ಲೇಟ್ಗೂ ಒಂದಕ್ಕೊಂದು ಸಂಬಂಧನೇ ಇಲ್ಲ. ಈ ಥರ ಇರುತ್ತೆ ನೋಡಿ, ನೀವು ತಗೊಳ್ಬೇಕು ಅಷ್ಟೇ. ಮತ್ತು ಚಾಕ್ಲೇಟ್ ಯಾರಿಗೆ ತಾನೇ ಇಷ್ಟ ಇಲ್ಲ? ಎಲ್ಲರಿಗೂ ಚಾಕ್ಲೇಟ್ ಇಷ್ಟ. ನಮಗೂ ನಿಮಗೂ ದೊಡ್ಡವರಿಂದ ಸಣ್ಣ ಮಕ್ಕಳ ತನಕನೂ ಚಾಕ್ಲೇಟ್ ಇಷ್ಟ. ಆ ಬಾಕ್ಸ್ ಚಾಕ್ಲೇಟ್ ತೆಗೆದು ನೋಡಿದ್ರೆ ಅದರೊಳಗಡೆ ಮೂರೇ ಮೂರಿತ್ತು. ಇದನ್ನು ನೋಡಿ, ಇದು ಹೊರಗಡೆ ಕಾಣೋದಕ್ಕೆ ಮಾತ್ರ ಚಾಕ್ಲೇಟ್ನ ಇಟ್ಟಿದ್ದಾರೆ, ಮತ್ತು ಆ ಕಡೆ ಆ ಸೈಡಲ್ಲೆಲ್ಲ ಚಾಕ್ಲೇಟೇ ಇಟ್ಟಿಲ್ಲ. ಇದು ಪೆನ್ಸಿಲ್. ಟೀಚರು ನಮಗೆ ನಿಮಗೆಲ್ಲ ಚಿಕ್ಕ ಮಕ್ಕಳಿದ್ದಾಗ ಗೆದ್ದರೆ ಪೆನ್ಸಿಲ್, ಪಾಸಾದರೆ ಪೆನ್ಸಿಲ್ ಎಲ್ಲ ಕೊಡ್ತೀವಿ ಅಂತ ಹೇಳ್ದಿರ್ತಾರಲ್ವ, ಅದೇ ಥರ ಪಾಸಾಗಿರೋ ಮಕ್ಕಳಿಗೆ ಪೆನ್ಸಿಲ್ ಕೊಡೋದಕ್ಕೆ ತೊಗೊಂಡು ಬಂದಿರ್ತಾರೆ ನೋಡಿ. ಪೆನ್ಸಿಲ್ ಬಾಕ್ಸ್ ಎಷ್ಟು ದಪ್ಪ ಇದೆ, ಆದರೆ ಪೆನ್ಸಿಲ್ ಅದ್ರೊಳಗಡೆ ಇರೋದು 5 6 ಇದೆ ಅಷ್ಟೇ. ಕ್ರಯೋನ್ಸ್ಗಳು, ಮತ್ತು ಕ್ರಯೋನ್ಸದ್ದು ಒಂದು ಮೋಸ ನಡೆದಿದೆ. ಕ್ರಯೋನ್ಸ್ಗಳು ಅದರಲ್ಲಿ ನೋಡಿ ಬಾಕ್ಸಲ್ಲಿ ಎಷ್ಟು ದೊಡ್ಡದಿದೆ, ಆದರೆ ಅದನ್ನು ತೆಗೆದು ಹೊರಗಡೆ ನೋಡಿದಾಗ ಇಷ್ಟೇ ಇಷ್ಟು ಚಿಕ್ಕದಿದೆ. ಇದು ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ ನನಗೆ. ಇಲ್ಲಿ ನೋಡಿ, ಪ್ರಾಡಕ್ಟ್ ಆಫ್ ಕೆನಡಾ ಅಂತ ಹಾಕಿದ್ದಾರೆ. ಆದರೆ ಅಲ್ಲಿ ಮೇಲ್ಗಡೆ ನೋಡಿದ್ರೆ ಅಮೇರಿಕಾ ಅಂತ ಹಾಕಿದ್ದಾರೆ. ಇದರಲ್ಲಿ ಯಾವುದನ್ನು ನಾವು ನಂಬಿ ಕುಡಿಬೇಕು ಅನ್ನೋದು ಗೊತ್ತಿಲ್ಲ. ನೀವೇನಾದರೂ ಪ್ರಾಡಕ್ಟನ್ನು ನೋಡಬೇಕಾದ್ರೆ ಯಾವ ದೇಶದ್ದು ಅಂತ ನೋಡಿ ನೀವೇನಾದರೂ ಕುಡಿತಿದ್ದೀರಾ? ಹಾಗಾದರೆ ನನಗೆ ಕಾಮೆಂಟ್ ಮಾಡಿ. ಮತ್ತು ಸಾಲ್ಮೋನ್ ನೋಡಿ, ಇದನ್ನು ಇವದ್ರಲ್ಲೆಲ್ಲ ಪ್ಯಾಕೆಟ್ಗಳಲ್ಲೆಲ್ಲ ಮೋಸ ಮಾಡ್ತಾರೆ. ಓಕೆ, ಅದನ್ನೇನೋ ಅದು ಸೈಡಲ್ಲಿ ಇಡೋಣ. ಇದರಲ್ಲೂ ಮೋಸ ನಡೆಯುತ್ತೆ ನೋಡಿ. ಮೇಲ್ಗಡೆ ಮಾತ್ರ ಫಿಶ್ದು ಫಿಶ್ ಮಾಂಸ ಮಡಗಿದ್ದಾರೆ, ಆದರೆ ಕೆಳಗಡೆ ಅದನ್ನು ಇಟ್ಟಿಲ್ಲ. ಅದಕ್ಕೆ ರೋಲ್ ಮಾಡಿದ್ದಾರೆ, ಅದನ್ನು ಕಾಣಬಾರ್ದು ಅಂತ. ಯಾವ ಥರ ಮೋಸ ಮಾಡ್ತಾರೆ. ಮತ್ತು ಓಪನ್ ಕ್ಯಾಂಡಿ ಇರುತ್ತೆ ನೋಡಿ. ಓಪನ್ ಕ್ಯಾಂಡಿ ಎಲ್ರಿಗೂ ಇಷ್ಟ. ಕ್ಯಾಂಡಿ ಯಾರಿಗೆ ತಾನೇ ಇಷ್ಟ ಇಲ್ಲ ನೋಡಿ. ಚಿಕ್ಕದ್ರಲ್ಲಿ ನಾವು ನೀವು ಎಲ್ಲರೂ ತಿಂದಿರ್ತೀವಿ ಅಲ್ವಾ. ನೋಡಿ, ಕ್ಯಾಂಡಿಲಿ ಇದು ಫೋಟೋಸ್ ಇದೆ. ಈ ಫೋಟೋ ಇದು ಮಕ್ಕಳನ್ನ ಆಕರ್ಷಣೆ ಮಾಡೋದಕ್ಕೆ ಮಾತ್ರ ಇರೋದು. ಅದನ್ನು ಓಪನ್ ಮಾಡಿ ನೋಡಿದ್ರೆ ಅದು ಕವರಲ್ಲಿ ಮಾತ್ರ ಪ್ರಿಂಟ್ ಆಗಿರೋದು, ಕ್ಯಾಂಡಿಲಲ್ಲ. ಇದನ್ನು ನೋಡಿ ತುಂಬ ಶಾಕ್ ಆಗಿಬಿಟ್ಟಿದ್ದಾರೆ ಮಕ್ಕಳೆಲ್ಲ. ಇದನ್ನು ನೋಡಿ ಮಾತ್ರ ಮಕ್ಕಳು ತೊಗೊಂಡಿದ್ದು, ಆದರೆ ಕವರಲ್ಲಿ ಮಾತ್ರ ಇದು ಪ್ರಿಂಟ್ ಆಗಿರೋದು. ನಿಮ್ಗೆ ಇಷ್ಟ ಆಗಿದರೆ ಇದ್ರಕ್ಕೂ ನೀವು ಕಮೆಂಟ್ ಮಾಡಿ. ಮತ್ತು ಟ್ಯಾಬ್ಲೆಟ್ಸ್ಗಳು, ನಾವು ನೀವು ಎಲ್ಲ ಟ್ಯಾಬ್ಲೆಟನ್ನು ತೊಗೊಂಡೇ ಇರ್ತೀವಿ ಅಲ್ವಾ. ಆ ಟ್ಯಾಬ್ಲೆಟಲ್ಲಿ ನೋಡಿ ಆ ಕಡೆ ಈ ಕಡೆ ಇದೆ. ಫಸ್ಟು ಆದರೆ ಮಧ್ಯದಲ್ಲಿ ಗ್ಯಾಪ್ಗಳಿದೆ, ಏಕೆ ಅಂತ ನನಗೂ ಗೊತ್ತಿಲ್ಲ, ಗೊತ್ತಿದ್ದರೆ ಕಮೆಂಟ್ ಮಾಡಿ. ಮತ್ತು ನಮ್ಮ ಕೋಲ್ಗೇಟಲ್ಲಿ ನಡೆಸೋ ಮೋಸಗಳೆಷ್ಟು ಅಂತ ಗೊತ್ತಾ ನಿಮಗೆ? ಕೋಲ್ಗೇಟ್ನಲ್ಲಿ ಉಪ್ಪು ಇದೆ ಅಂತ ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಅದರಲ್ಲಿ ಕ್ಯಾವಿಟಿ ಇದೆ ಅಂತ ಹೇಳ್ತಾರೆ. ಆದರೆ ಅಷ್ಟು ದೊಡ್ಡದು ಕವರ್ ಇರುತ್ತೆ, ಅದರಲ್ಲಿ ಇರೋದು ಕೋಲ್ಗೇಟ್ ನೋಡಿ ಇಷ್ಟೇ ಇಷ್ಟು ಚಿಕ್ಕದು. ನಮ್ಮನೇಲಂತೂ ಒಂದು ವಾರ ಕೂಡ ಒಂದು ಕೋಲ್ಗೇಟ್ ಬರೋದಿಲ್ಲ, ಒಂದು ವಾರ ಅಲ್ಲ 2 ದಿನವೂ ಬರೋದಿಲ್ಲ. ಡೈರಿ ಮಿಲ್ಕಲ್ಲಿ ನೋಡಿ ಯಾವಾಗಲೂ ನಾವು ತಗೊಂಡ್ರೆ ನಾವು ಬಿಗ್ಗರ್ ಅಂತ ಕೊಟ್ಟಿರ್ತಾರೆ. ಆದರೆ ಕೊಡದೇ ಇರೋಂಥ ಡೈರಿ ಮಿಲ್ಕು ಕೊಟ್ಟಿರೋಂಥ ಡೈರಿ ಮಿಲ್ಕನ್ನು ಅಳತೆ ಮಾಡಿ ನೋಡಿದಾಗ ಎರಡು ಒಂದೇ ಸಮ ಇದೆ. ಆದರೂ ಯಾಕೆ ಈ ಥರ ಬರೀತಾರೆ ಅನ್ನೋದು ಮಾತ್ರ ನನಗೆ ಗೊತ್ತಿಲ್ಲ. ಸ್ಟಿಕ್ಕರ್ಸ್, ಇದರಲ್ಲಿ ಒಬ್ಬರು 1001 ಸ್ಟಿಕ್ಕರ್ಸ್ ಇದೆ ಅಂತ ಇಲ್ಲಿ ಇಟ್ಟಿದ್ದಾರೆ. ಈ 1001 ಸ್ಟಿಕ್ಕರ್ಸಲ್ಲಿ ಏನಿದೆ, ಅದರಲ್ಲಿ ಯಾವ ಥರದ್ದು ಇದೆ ಅಂತ ನೋಡೋದಕ್ಕೋಸ್ಕರ ಒಬ್ಬರು ತೊಗೊಂಡಿರ್ತಾರೆ. ಅದರಲ್ಲಿ ಎಲ್ಲ ಒಂದೇ ಕಲರೇ ಇರುತ್ತೆ. ಮತ್ತು ನಾವು ನೀವು ಎಲ್ಲ ಲೇಡೀಸ್ ಎಲ್ಲ, ನಾವು ಲೇಡೀಸು ಜೆಂಟ್ಸ್ ಎಲ್ಲ ನಾವು ಕ್ರೀಮ್ ಹಾಕ್ತಾ ಇರ್ತೀವಿ. ಬ್ಯಾಲೆನ್ಸಿಂಗ್ ಕ್ರೀಮ್ ಅಂತ ಇದ್ರ ಹೆಸರು. ಈ ಬ್ಯಾಲೆನ್ಸಿಂಗ್ ಕ್ರೀಮ್ ನೋಡೋದಕ್ಕೆ ಎಷ್ಟು ದೊಡ್ಡ ಡಬ್ಬಿ ಇದೆ ನೋಡಿ, ಆದರೆ ಅದನ್ನು ಬೆಳಕಿಗೆ ಇಟ್ಕೊಂಡು ನೋಡಿದ್ರೆ ಅದರೊಳಗಡೆ ಇನ್ನೊಂದು ಡಬ್ಬಿ ಇದೆ, ಅದರಲ್ಲಿ ಸ್ವಲ್ಪನೇ ಕ್ರೀಮ್ ಇದೆ. ಅದರಲ್ಲಿ ಯಾವ ಥರ ಮೋಸ ಮಾಡ್ತಾರೆ ನೋಡಿ. ಮತ್ತು ನೀವು ಏನು ಬೈ ಮಾಡಬೇಕಾದ್ರೂ ಯೋಚನೆ ಮಾಡಿ ಬೈ ಮಾಡಬೇಕು, ಆಯಿತಾ? ಯೋಚನೆ ಮಾಡಿ ಬೈ ಮಾಡಬೇಕು. ಅದರಲ್ಲಿ ಬರೆದಿರೋದನ್ನು ಚೆನ್ನಾಗಿ ಓದಿ ಮಾಡಬೇಕು. ನಾನು ಇಷ್ಟಿನ ಗಂಟೆ ಏನು ಓದಿ ತಗೊಳ್ತಾ ಇರಲಿಲ್ಲ, ಮುಂದೆ ನಾನು ಏನಾದರೂ ತೊಗೊಳ್ಬೇಕಾದ್ರೆ ಓದಿ ತೊಗೊಳ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಇದು ಏರ್ಫೋನ್ ಇದೆ ನೋಡಿ. ಏರ್ಫೋನು 12 ಗಂಟೆ ಟೈಮ್ ಗಂಟನೂ ಯೂಸ್ ಮಾಡ್ಬೋದು ಅಂತ ಹೇಳಿರ್ತಾರೆ. ಆದರೆ ಪ್ಯಾಕ್ ಹಿಂದ್ಗಡೆ ಅಲ್ಲಿ ನೋಡಿ ಬರೀ 3 ಗಂಟೆ ಟೈಮ್ ಮಾತ್ರ ಇದನ್ನು ಯೂಸ್ ಮಾಡ್ಬೋದು ಅಂತ ಸಣ್ಣ ಅಕ್ಷರದಲ್ಲಿ ಕೊಟ್ಟಿದ್ದಾರೆ. ದೊಡ್ಡ ಅಕ್ಷರದಲ್ಲಿ ಆ ಥರ ಕೊಟ್ಟಿದ್ದಾರೆ, ಸಣ್ಣ ಅಕ್ಷರದಲ್ಲಿ ಈ ಥರ ಕೊಟ್ಟಿದ್ದಾರೆ. ಮತ್ತು ಅಕ್ಕಿ, ಕೆಂಪಕ್ಕಿ, ಬಿಳಿ ಅಕ್ಕಿ. ಬಿಳಿ ಅಕ್ಕಿನ ಬ್ರೌನ್ ಚೀಲದಲ್ಲಿ ಹಾಕಿದ್ದಾರೆ, ಕಪ್ಪಕ್ಕಿನ ವೈಟ್ ಚೀಲದಲ್ಲಿ ಹಾಕಿದ್ದಾರೆ. ಈ ಥರ ಮೋಸಗಳು ನಡೀತಾ ಇರುತ್ತೆ. ನನ್ನ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನನ್ನ ನ್ಯೂ ಯೂಟ್ಯೂಬರ್, ನನಗೆ ನಿಮ್ಮ ಸಪೋರ್ಟ್ ಅಂತೂ ಬೇಕೇ ಬೇಕು. Please like, share and comment ಮತ್ತು ಸಬ್ಸ್ಕ್ರೈಬ್.